ಕನ್ನಡ ಕಲಿಕಾ ಕೇಂದ್ರಕ್ಕೆ ಈ ಒಂದು ಗೌರವವನ್ನ ಸಲ್ಲಿಸ್ತಾ ಇದ್ದೇವೆ. ಶಶಿಧರ ನಾಗಪ್ಪ ಇವರ ನಾಯಕತ್ವದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕನ್ನಡ ಪಾಠಶಾಲೆ ದುಬೈಯನ್ನ ಸುತ್ತೂರು ಸಂಸ್ಥಾನದ ಪೂಜ್ಯ ಗುರುಗಳಾದ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ದುಬೈನ ಜಿಎಸ್ಎಸ್ ಶಾಲೆಯಲ್ಲಿ ಆರಂಭಿಸಲಾಯಿತು. ವಿಶ್ವದ ಅತಿ ದೊಡ್ಡ ಹೊರನಾಡ ಕನ್ನಡ ಕಲಿಕಾ ಕೇಂದ್ರ ಎನ್ನುವ ಒಂದು ಹೆಗ್ಗಳಿಕೆಗೆ ಕನ್ನಡ ಪಾಠಶಾಲೆ ಪಾತ್ರ ಆಗಿದೆ. ಕರ್ನಾಟಕ ಸರ್ಕಾರದ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮನ್ನಣೆಗೂ ಕೂಡ ಪಾತ್ರ ಆಗಿದೆ. ಅರಬ್ಬರ ನಾಡಿನಲ್ಲಿ ಕನ್ನಡದ ಡಿಂಡಿಮವನ್ನ ಬಾರಿಸುವ ಮೂಲಕ ವಿದೇಶದಲ್ಲಿ ಕನ್ನಡ ಕಲಿಕೆಗೆ ಉತ್ತ- ಉತ್ತೇಜನೆಯನ್ನ ನೀಡ್ತಾ ಇರುವಂತಹ ಕನ್ನಡ ಪಾಠಶಾಲೆ ಮಾತೃಭಾಷಾ ಸಾಕ್ಷರತೆ ಕನ್ನಡ ಕಂದನ ಹಕ್ಕು ಎನ್ನುವ ಘೋಷಣೆಯ ಅಡಿಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಕನ್ನಡ ಪಾಠಶಾಲೆಯಲ್ಲಿ ಹದಿನೆಂಟು ಶಿಕ್ಷಕಿಯರು ಸ್ವಯಂ ಪ್ರೇರಣೆಯಿಂದ ವೇತನ ರಹಿತವಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಇದೆಲ್ಲರೂ ಕೂಡ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬಹುದು. ಯಾವುದೇ ಸಂಬಳವನ್ನ ಪಡೆಯದೆ ವೇತನ ರಹಿತವಾಗಿ ಹದಿನೆಂಟು ಜನ ಶಿಕ್ಷಕಿಯರು ಕೆಲಸವನ್ನ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಪಾಠವನ್ನ ಕಲಿಸುವ ಕೆಲಸವನ್ನ ಕನ್ನಡ ಪಾಠಶಾಲೆ ಮಾಡ್ತಾ ಇದೆ. ಹಾಗಾಗಿ ಆ ಕನ್ನಡ ಪಾಠಶಾಲೆಯ ಸಮಿತಿಯ ಪ್ರಮುಖರಿಗೂ ಕೂಡ ನಾವು ವಂದನೆ, ಅಭಿನಂದನೆ ಮತ್ತು ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತೀವಿ.